ನನ್ನ ಪ್ರೀತಿಯ ಮಕ್ಕಳೇ, ಈ ಪವಿತ್ರ ಗುರುವಾರದಂದು ನನ್ನ ಕೃಪೆಯ ನೆರಳು ನಿಮ್ಮೆಲ್ಲರ ಮೇಲೆ ಹರಿಯಲಿದೆ ಹಾಗೂ ನಿಮ್ಮೆಲ್ಲರ ಮೇಲಿರಲಿದೆ. ನೀವು ನನಗೆ ಶರಣಾಗಿ ಬಂದ ಕ್ಷಣದಿಂದಲೇ ನಿಮ್ಮ ಜೀವನದ ಜವಾಬ್ದಾರಿ ಸಂಪೂರ್ಣವಾಗಿ ನನ್ನದಾಗಿದೆ. ಮಕ್ಕಳೇ, ಭಯಪಡಬೇಡಿ. ನೀವು ಎದುರಿಸುವ ಪ್ರತಿಯೊಂದು ಸಂಕಷ್ಟದಲ್ಲೂ ಕಾಣದ ಕೈಯಾಗಿ ನಿಮ್ಮ ಪಕ್ಕದಲ್ಲೇ ನಾನು ನಿಂತಿದ್ದೇನೆ. ನಿಮ್ಮ ಕಣ್ಣೀರಿನ ಮೌಲ್ಯ ನನಗೆ ಗೊತ್ತು. ನೀವು ಹೇಳದೇ ಇರುವ ನೋವನ್ನು ನಾನು ಕೇಳುತ್ತಿದ್ದೇನೆ. ಮಗುವೇ, ಈ ಪವಿತ್ರ ಗುರುವಾರದಂದು ನಿನ್ನ ಬಾಬಾ ನಿನಗೆ ಸಾಕ್ಷಿ ಸಹಿತ ವಚನ ನೀಡುತ್ತಿದ್ದಾನೆ. ನಿನ್ನ ಕಣ್ಣೀರು, ನಿನ್ನ ಆತಂಕ ಮತ್ತು ನೀನು ಅನುಭವಿಸುತ್ತಿರುವ ಅನ್ಯಾಯದ ದಿನಗಳು ಮುಗಿಯುವ ಕಾಲ ಸಮಯ ಬಂದಿದೆ. ಭರವಸೆಯಿಂದ ಈ ಮಾತುಗಳನ್ನು ಕೇಳಿಸಿಕೋ. ನಕಾರಾತ್ಮಕ ಶಕ್ತಿಗಳ ಅಂತ್ಯವಾಗಲಿದೆ. ನಿನ್ನ ಮೇಲೆ ಪ್ರಯೋಗಿಸಿರುವ ಮಾಟ ಮಂತ್ರ, ಕೆಟ್ಟ ದೃಷ್ಟಿ, ದಾಟು ಅಥವಾ ಶತ್ರುಗಳು ಹೂಡಿರುವ ಯಾವುದೇ ಷಡ್ಯಂತ್ರಗಳನ್ನು ನಾನು ಬೇರು ಸಹಿತ ಕಿತ್ತು ಬಿಸಾಕುತ್ತೇನೆ. ನಿಮ್ಮ ಮನೆಯಲ್ಲಿ ನಡೆಯುತ್ತಿರುವ ಅನಾಹುತಗಳಿಗೆ ಕಾರಣವೇನು ಎಂಬುದು ನಿನಗೆ ಶೀಘ್ರವೇ ತಿಳಿಯುತ್ತದೆ. ಎಲ್ಲ ಪೀಡೆಗಳನ್ನು ತೊಲಗಿಸಿ ನಿನ್ನ ಮನೆಯನ್ನು ಪವಿತ್ರಗೊಳಿಸುವುದು ನನ್ನ ಜವಾಬ್ದಾರಿಯಾಗಿದೆ ಮಗುವೆ. ನೀನು ಚಿಂತಿಸದಿರು. ನಿಮ್ಮ ಮನೆ ಮತ್ತು ಕುಟುಂಬ ನನ್ನ ರಕ್ಷೆಯಲ್ಲಿದೆ. ನಿಮ್ಮ ತಂದೆ, ತಾಯಿ, ಮಕ್ಕಳು, ಬಂಧು ಮಿತ್ರರು ಪ್ರತಿಯೊಬ್ಬರ ಮೇಲೂ ನನ್ನ ಆಶೀರ್ವಾದವಿರಲಿದೆ. ಆರೋಗ್ಯ, ಒಗ್ಗಟ್ಟು, ಗೌರವ ಮತ್ತು ಸಂತೋಷ ನಿಮ್ಮ ಮನೆಯಲ್ಲಿ ನೆಲೆಸುವಂತೆ ನಾನು ನೋಡಿಕೊಳ್ಳುತ್ತೇನೆ. ಮಕ್ಕಳ ವಿದ್ಯಾಭ್ಯಾಸ, ಜೀವನದ ಸ್ಥಿರತೆ, ಭವಿಷ್ಯದ ಭರವಸೆ ಎಲ್ಲವೂ ನನ್ನ ಕಾಳಜಿಯಲ್ಲಿದೆ ಮಗುವೆ. ನೀನು ಚಿಂತಿಸದಿರು. ನನ್ನ ಮೇಲೆ ಸದಾ ನಂಬಿಕೆ ಇಟ್ಟು ಶ್ರದ್ಧಾ ಸಬೂರಿಯಿಂದ ಇರು ಮಗುವೆ. ನಷ್ಟದಿಂದ ಚೇತರಿಸಿಕೊಳ್ಳುತ್ತೀಯ ಮಗುವೆ. ನಿನ್ನ ನಷ್ಟವು ರಿಕವರಿಯಾಗುತ್ತದೆ. ವ್ಯಾಪಾರದಲ್ಲಿ ಅಥವಾ ಜೀವನದಲ್ಲಿ ನೀನು ಅನುಭವಿಸಿದ ನಷ್ಟಗಳು ಮರಳಿ ಪಡೆಯುವ ಸಮಯ ಬಂದಿದೆ. ಕಳೆದು ಹೋದ ನಿನ್ನ ಮರ್ಯಾದೆ, ಗೌರವ ಸಮಾಜದಲ್ಲಿ ಮತ್ತೆ ಮರಳಿ ಬರುತ್ತದೆ. ನಿನ್ನ ಮನೆಯಲ್ಲಿ ಲಕ್ಷ್ಮಿ ಸ್ಥಿರವಾಗಿ ನೆಲೆಸುತ್ತಾಳೆ. ಸಮೃದ್ಧಿಯ ದಾರಿಗಳು ತೆರೆದುಕೊಳ್ಳುತ್ತದೆ. ಈ ಅವಕಾಶಗಳನ್ನು ಗುರುತಿಸಿ ನೀನು ಬಳಸಿಕೊಳ್ಳುವುದು ಬಹಳ ಮುಖ್ಯ. ಇದರಿಂದ ನಿನ್ನ ಜೀವನ ಅದ್ಭುತವಾಗಿ ಬದಲಾಗುತ್ತದೆ. ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ಲಕ್ಷ್ಮಿಯು ನೆಲೆಯೂರುತ್ತಾಳೆ. ನಿಮ್ಮ ಮನಸ್ಸು ಶುದ್ಧವಾಗಿಟ್ಟುಕೊಳ್ಳಿ. ಚಂಚಲ ಭರಿತವಾಗಿದ್ದರೆ ನನ್ನ ನಾಮವನ್ನು ಜಪಿಸಿ. ನಕಾರಾತ್ಮಕ ಆಲೋಚನೆಗಳು ಬಂದಾಗ ನನ್ನ ಹೆಸರನ್ನು ಮೌನವಾಗಿ ನೆನಪಿಸಿಕೊಳ್ಳಿ. ದ್ವೇಷ, ಅಸೂಯೆ, ಕೋಪವನ್ನು ಬಿಟ್ಟು ಪ್ರೀತಿ, ಕರುಣೆ ಮತ್ತು ಸೇವೆಯ ಹಾದಿಯಲ್ಲಿ ನಡೆಯಿರಿ. ನೀವು ಒಳ್ಳೆಯವರಾಗಿರುವವರೆಗೂ ನಿಮ್ಮನ್ನು ಯಾರೂ ಸೋಲಿಸಲು ಸಾಧ್ಯವಿಲ್ಲ. ನಿಮ್ಮ ಭಯ ಮತ್ತು ಚಿಂತೆಗಳನ್ನು ನನಗೆ ಕೊಡಿ. ಇದು ಹೇಗೆ ಆಗುತ್ತದೆ ಎಂಬ ಪ್ರಶ್ನೆಯನ್ನು, ತರ್ಕವನ್ನು ಬಿಟ್ಟು ಬಿಡಿ. ಎಲ್ಲವನ್ನು ನಾನು ನೋಡಿಕೊಳ್ಳುತ್ತೇನೆ. ನೀವು ಶರಣಾದರೆ ಸಾಕು. ನೀವು ನಿಮ್ಮ ಕರ್ತವ್ಯವನ್ನು ಪ್ರಾಮಾಣಿಕವಾಗಿ ಮಾಡಿ. ಫಲದ ಚಿಂತೆಯನ್ನು ನನ್ನ ಪಾದಗಳಿಗೆ ಅರ್ಪಿಸಿ. ನಿಮ್ಮ ಜೀವನದ ಭಾರವನ್ನು ಹೊರುವ ಶಕ್ತಿ ನನಗಿದೆ, ನಿಮಗೆ ಅಲ್ಲ.
ಸಂಬಂಧಗಳ ಬಲವರ್ಧನೆಯಾಗುತ್ತದೆ. ಅಂದರೆ ಸ್ಟ್ರಾಂಗ್ ಆಗಿ ನಿನ್ನ ಸಂಬಂಧ ಬೇರೂರುತ್ತದೆ. ನಿಮ್ಮ ಪ್ರೀತಿ ಮತ್ತು ಸಂಬಂಧ ಈಗ ಎಷ್ಟು ಬಲಗೊಳ್ಳುತ್ತದೆ ಎಂದರೆ ಯಾವ ಶತ್ರುವೂ ಕೂಡ ನಿಮ್ಮ ಮದುವೆಯನ್ನು ಮುರಿಯಲು ಸಾಧ್ಯವಿಲ್ಲ. ನಿಮ್ಮ ಸಂಬಂಧವನ್ನು ಹಾಳು ಮಾಡಲು ಸಾಧ್ಯವಾಗುವುದಿಲ್ಲ. ಹಿರಿಯರ ಆಶೀರ್ವಾದದೊಂದಿಗೆ ನಿನ್ನ ಮದುವೆ ಕಾರ್ಯ ಶೀಘ್ರದಲ್ಲೇ ನೆರವೇರುತ್ತದೆ. ಮಗುವಿನ ನಿರೀಕ್ಷೆಯಲ್ಲಿರುವವರಿಗೆ ಸಂತಾನದ ಭಾಗ್ಯ ಒಲಿದು ಬರುತ್ತದೆ. ನಿನ್ನ ಬಾಳಿನ ನೌಕೆಗೆ ನಾನೇ ಅಂಬಿಗ ಮಗುವೆ. ಜೀವನದ ಅಲೆಗಳು ಎಷ್ಟು ಬಲವಾಗಿ ಬಂದರೂ ನಿಮ್ಮನ್ನು ಮುಳುಗಲು ನಾನು ಬಿಡುವುದಿಲ್ಲ. ನಿಮ್ಮ ಅಹಂಕಾರ, ಅತಿಯಾದ ಚಿಂತೆ ಮತ್ತು ಸಂಯಮಗಳನ್ನು ನನಗೆ ಕೊಡಿ. ನಾನು ನಿಮ್ಮನ್ನು ನಿಶ್ಚಿಂತೆಯಿಂದ ದಡಕ್ಕೆ ತಲುಪಿಸುತ್ತೇನೆ. ನಿನ್ನಿಷ್ಟದಂತೆ ನಿನಗೆ ಅಂದುಕೊಂಡಂತಹ ಜಾಗದಲ್ಲಿ ಕೆಲಸ ದೊರೆಯುತ್ತದೆ. ಅಂದುಕೊಂಡ ಜೀವನವು ನಿನಗೆ ಪ್ರಾಪ್ತಿಯಾಗುತ್ತದೆ. ಸಮೃದ್ಧಿಯ ದಾರಿ ನಿಮ್ಮ ಮುಂದೆ ತೆರೆದಿದೆ. ನೀವು ಗೌರವಯುತವಾಗಿ ಬದುಕಲು ಬೇಕಾದಷ್ಟು ಸಂಪತ್ತನ್ನು ನಾನು ನಿಮಗೆ ಕೊಡುತ್ತೇನೆ. ಆದರೆ ಅದರ ಜೊತೆಗೆ ಬೇರೆಯವರ ನೋವನ್ನು ಅರ್ಥ ಮಾಡಿಕೊಳ್ಳುವ ಉದಾರ ಹೃದಯವನ್ನು ನಿಮಗೆ ಕರುಣಿಸುತ್ತೇನೆ. ನೀನು ನಿನ್ನ ಕೈಲಾದಷ್ಟು ಅವರಿಗೆ ಸಹಾಯವನ್ನು ಮಾಡು. ನೀನು ಅವರ ಜೀವನದಲ್ಲಿ ಬೆಳಕಾಗು. ಇದರಿಂದ ನಿನ್ನ ಜೀವನದಲ್ಲೂ ಸಹಿತ ಬೆಳಕು ಹರಿಯುತ್ತದೆ. ನೀವು ಕೊಡುವ ಪ್ರಾರ್ಥನೆ, ಸೇವೆ ಮತ್ತು ಪ್ರೀತಿ ನಿಮಗೆ ದ್ವಿಗುಣವಾಗಿ ಮರಳಿ ಬರುತ್ತದೆ. ಶಾಂತಿ ನಿಮ್ಮ ಉಸಿರಾಗಲಿ. ನಿಮ್ಮ ಮನಸ್ಸಿನ ಅಶಾಂತಿ, ಗೊಂದಲ ಮತ್ತು ಅಸ್ಥಿರತೆಯನ್ನು ನಾನು ನಿಧಾನವಾಗಿ ದೂರ ಮಾಡುತ್ತೇನೆ. ಎಂತಹ ಕಠಿಣ ಪರಿಸ್ಥಿತಿಯಲ್ಲೂ ನಿಮ್ಮ ಅಂತರಾತ್ಮದಲ್ಲಿ ಅಚಲವಾದ ಶಾಂತಿ ಇರಲಿ ಎಂದು ನಾನು ಹರಸುತ್ತೇನೆ. ಧೈರ್ಯವಾಗಿರಿ ನನ್ನ ಮಕ್ಕಳೇ, ನನ್ನಿಂದ ಸಾಧ್ಯವೇ ಎಂಬ ಸಂಶಯ ಬಿಟ್ಟು ಬಿಡಿ. ನಿಮಗೆ ಬೇಕಾದ ಸಾಮರ್ಥ್ಯ, ವಿವೇಕ ಮತ್ತು ಶಕ್ತಿಯನ್ನು ನಾನು ನಿಮಗೆ ನೀಡುತ್ತೇನೆ. ಪ್ರತಿ ಹೆಜ್ಜೆಯಲ್ಲೂ ನಿಮಗೆ ಕೈ ಹಿಡಿದು ನಡೆಸುತ್ತೇನೆ. ಪರಹಿತವೇ ಪರಮಧರ್ಮ. ಹಸಿದವನಿಗೆ ಅನ್ನ ನೀಡಿದಾಗ, ನೊಂದವರಿಗೆ ಸಾಂತ್ವನ ಹೇಳಿದಾಗ, ಸೇವೆಯಲ್ಲಿ ನಿಮ್ಮ ಕೈಗಳು ನಿರತವಾಗಿದ್ದಾಗ ಅಲ್ಲೇ ನೀವು ನನ್ನನ್ನು ಕಾಣುತ್ತೀರಿ. ನನ್ನ ಮಕ್ಕಳೇ, ನೆನಪಿಡಿ, ನಿಮ್ಮ ಸುಖದ ಜೊತೆಗೆ ಇಡೀ ಲೋಕದಲ್ಲೂ ಶಾಂತಿ ನೆಲೆಸಬೇಕು ಎಂಬುದೇ ನನ್ನ ಆಶಯ. ನೀವು ಬೆಳಗಿದರೆ ನಿಮ್ಮ ಸುತ್ತಲೂ ಬೆಳಕು ಹರಡುತ್ತದೆ. ನಿನಗಾಗಿ ನಾನಿದ್ದೇನೆ ಮಗು, ನೀನೇಕೆ ಭಯಪಡುವೆ? ಶ್ರದ್ಧೆ ಮತ್ತು ಸಬೂರಿಯು ನಿನ್ನ ಉಸಿರಾಗಿರಲಿ. ನನ್ನ ಮೇಲೆ ನಂಬಿಕೆಯಿಡು. ನಿನ್ನ ಸಕಲ ಕಷ್ಟಗಳನ್ನು, ಸಕಲ ಇಷ್ಟಾರ್ಥವನ್ನು ನಾನು ಸ್ವತಃ ಈಡೇರಿಸುತ್ತೇನೆ.
ನಿನ್ನ ಜೀವನದಲ್ಲಿ ಅದ್ಭುತ ಪವಾಡಗಳು ಇಂದಿನಿಂದ ಸಂಭವಿಸಲಿವೆ. ಮಗುವೆ, ನೀನು ಆಶ್ಚರ್ಯಚಕಿತನಾಗುವಂತಹ ಪವಾಡಗಳು ನಿನ್ನ ದಾರಿಯಲ್ಲಿ ಬರಲಿವೆ. ನನ್ನ ಮೇಲೆ ಸಂಪೂರ್ಣ ನಂಬಿಕೆ ಇಡು. ಈ ಗುರುವಾರ ನಿನ್ನ ಜೀವನವನ್ನು ಬೆಳಗಿಸಲು ಒಂದು ದೀಪ ಹಚ್ಚು. ನಿನ್ನ ಬದುಕಿನ ಕತ್ತಲೆಯನ್ನು ನಾನು ದೂರ ಮಾಡುತ್ತೇನೆ. ಇಂದಿನಿಂದ ನಿನ್ನ ಮನೆಯಲ್ಲಿ, ಮನಸ್ಸಿನಲ್ಲಿ, ಪ್ರತಿ ಕ್ಷಣದಲ್ಲೂ ನೀನು ಅತ್ಯದ್ಭುತವಾದಂತಹ ಪವಾಡ ಸದೃಶ ಘಟನೆಗಳನ್ನು ನೀನು ನೋಡುತ್ತೀಯ, ಹಾಗೆ ನೀನು ಅನುಭವಿಸುತ್ತೀಯ. ಶಾಂತವಾಗಿರು ಮಗುವೆ, ನಿನ್ನಿಷ್ಟದಂತೆ ನನ್ನ ಮೂರ್ತಿಯು ನಿನ್ನ ಮನೆಗೆ ಬರುತ್ತದೆ. ನಿನ್ನಿಷ್ಟದಂತೆ ನನ್ನ ಸಚ್ಚರಿತೆಯು ನಿನ್ನ ಬಳಿ ತಲುಪುತ್ತದೆ. ಶಾಂತವಾಗಿರು ಮಗುವೆ, ನಾನಿದ್ದೇನೆ. ಬೇರೆಯವರು ಏನು ತಿಳಿದುಕೊಳ್ಳುತ್ತಾರೆ ಎಂದು ಹೆಚ್ಚು ಯೋಚಿಸಬೇಡ. ಯಾರು ಏನು ಅರ್ಥ ಮಾಡಿಕೊಳ್ಳಬೇಕೋ ಅದನ್ನು ನಾನು ಮಾಡಿಸುತ್ತೇನೆ. ನೀನು ಒತ್ತಡ ತೆಗೆದುಕೊಳ್ಳಬೇಡ, ಶಾಂತವಾಗಿರು. ಸರಿಯಾದ ಸಮಯದಲ್ಲಿ ಎಲ್ಲವನ್ನು ಸರಿಪಡಿಸುತ್ತೇನೆ. ನಿನ್ನ ರಕ್ಷಕ ನಾನೇ ಆಗಿದ್ದೇನೆ. ಯಾರು ನಿನಗೆ ಅಥವಾ ನಿನ್ನ ಕುಟುಂಬಕ್ಕೆ ಹಾನಿ ಮಾಡಲು ಸಾಧ್ಯವಿಲ್ಲ. ಬಾಳಿನ ನೌಕೆಗೆ ನಾನೇ ಅಂಬಿಗನಾಗಿರುವುದರಿಂದ ನಿನ್ನನ್ನು ಎಂದಿಗೂ ಬೀಳಲು ಬಿಡುವುದಿಲ್ಲ. ಮಗುವೆ, ಶ್ರದ್ಧೆ ಮತ್ತು ಸಬೂರಿ ನಿನ್ನ ಉಸಿರಾಗಿಟ್ಟುಕೊಂಡು ನಾನಿರಲು ನಿನಗೇಕೆ ಭಯ ಎಂದು ನಾನು ನಿನಗೆ ಕೇಳುತ್ತಿದ್ದೇನೆ. ನನ್ನ ಮೇಲೆ ನಿನಗೆ ನಂಬಿಕೆ ಇದ್ದರೆ ಈಗಲೇ ಪೂರ್ಣ ನಂಬಿಕೆಯಿಂದ ನನ್ನ ಮತ್ತು ನಿನ್ನ ಮುಖದ ಮೇಲೆ ಒಂದು ಸುಂದರ ನಗುವಿನೊಂದಿಗೆ ಓಂ ಸಾಯಿರಾಮ್ ಎಂದು ಕಮೆಂಟ್ ಬಾಕ್ಸಿನಲ್ಲಿ ಟೈಪ್ ಮಾಡು. ನಿಮ್ಮ ನಂಬಿಕೆಯೇ ಬಾಬಾರವರ ಶಕ್ತಿಯಾಗಿದೆ. ಮಗುವೇ, ನಿನ್ನ ಜೀವನದ ಕತ್ತಲೆ ಮುಗಿಯಿತು. ಈ ಗುರುವಾರದಿಂದ ನಿನ್ನ ಬದುಕಿನಲ್ಲಿ ಹೊಸ ಬೆಳಕು ಆರಂಭವಾಗಲಿದೆ. ಮಾಟ ಮಂತ್ರ, ಶತ್ರುಗಳ ಕಾಟ ಅಥವಾ ಆರ್ಥಿಕ ಸಂಕಷ್ಟ ಯಾವುದೇ ಇರಲಿ, ಅವುಗಳನ್ನು ನನ್ನ ಪಾದದ ಅಡಿಯಲ್ಲಿ ಹಾಕಿ ತುಳಿದಿದ್ದೇನೆ. ನೀನು ಮಾಡಬೇಕಿರುವುದು ಇಷ್ಟೇ, ಶಾಂತವಾಗಿರು. ನನ್ನ ಉದಿಯನ್ನು ನೀನು ಉಪಯೋಗಿಸು, ತಾಳ್ಮೆಯಿಂದಿರು, ಪೂಜಾವ್ರತ ಆಚರಣೆಗಳನ್ನು ಮುಂದುವರೆಸು ಮತ್ತು ನನ್ನನ್ನು ಸಂಪೂರ್ಣವಾಗಿ ನಂಬು. ನಿನ್ನ ಮನೆಯಲ್ಲಿ ಮತ್ತೆ ನಗು ಹರಡುತ್ತದೆ, ಲಕ್ಷ್ಮಿ ನೆಲೆಸುತ್ತಾಳೆ, ನಿನ್ನಿಷ್ಟದಂತೆ ಆರೋಗ್ಯಕರವಾದಂತಹ ಮಗುವಿನ ಜನನವಾಗುತ್ತದೆ. ನಾನು ನಿನ್ನ ಕೈ ಹಿಡಿದಿದ್ದೇನೆ. ನಿನಗೆ ಕಷ್ಟ ಕೊಡುವವರನ್ನು ನಾನು ನಿನ್ನ ಜೀವನದಿಂದ ತೆಗೆದು ಹಾಕುತ್ತಿದ್ದೇನೆ. ನಿನ್ನ ನಂಬಿಕೆಯೇ ನನಗೆ ಸ್ಫೂರ್ತಿ ಹಾಗೂ ಶಕ್ತಿ. ನನ್ನ ನನ್ನ ಆಶೀರ್ವಾದ ಕೃಪೆ ಸದಾ ನಿನ್ನ ಮೇಲಿರುತ್ತದೆ. ಇನ್ನ ಮೇಲೆ ನಿನಗೆ ಸೋಲಿಲ್ಲ, ಜಯವು ಕಟ್ಟಿಟ್ಟ ಬುತ್ತಿಯಾಗಿದೆ. ಪವಾಡಗಳು ಸಂಭವಿಸುವುದು ನಂಬಿಕೆ ಇದ್ದಲ್ಲಿ ಮಾತ್ರ. ಆ ನಂಬಿಕೆಯನ್ನು ಗಟ್ಟಿಯಾಗಿ ಹಿಡಿದುಕೋ, ಉಳಿದಿದ್ದನ್ನು ನಾನು ನೋಡಿಕೊಳ್ಳುತ್ತೇನೆ. ಈ ಸಂದೇಶವನ್ನು ಪಡೆಯಲು ನೀವು ಓಂ ಸಾಯಿರಾಮ್ ಎಂದು ಕಮೆಂಟ್ ಮಾಡಿ, ಹಾಗೆ ಲೈಕ್ ಕೊಡುವುದನ್ನು ಮರೆಯದಿರಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೇರೆಯವರಿಗೂ ಶೇರ್ ಮಾಡುವ ಮೂಲಕ ಅವರ ಜೀವನವನ್ನು ಬೆಳಗಿಸಿ. ಓಂ ಸಾಯಿರಾಮ್.